ನಮಸ್ತೆ, ನನ್ನ ಹೆಸರು ಪಂಪನಗೌಡ ಅಂತ ಹೇಳಿ ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕಿ ತಾಲೂಕಿನ ಅರಳಿಗನೂರು ಅಂತಕ್ಕಂಥ ಒಂದು ಸಣ್ಣ ಪುಟ್ಟ ಹಳ್ಳಿಯಲ್ಲಿ ಹುಟ್ಟಿದಂಥ ನಾನು ಹತ್ತೊಂಬತ್ತು ನೂರ ತೊಂಬತ್ತೆರಡು ತೊಂಬತ್ಮೂರನೇ ಸಾಲಿಗೆ ನಾನು ಐದನೇ ತರಗತಿಗೆ ಶ್ರೀಮಠಕ್ಕೆ ನಾನು ಆ, ಪ್ರವೇಶವನ್ನು ಬಯಸಿ ಬಂದೆ. ಅಲ್ಲಿಂದ ತೊಂಬತ್ತೇಳು ತೊಂಬತ್ತೆಂಟರ ಒಂದು ಎಸ್ ಎಸ್ ಎಲ್ ಸಿಯಲ್ಲಿ ಪ್ರಥಮ ಶ್ರೇಣಿಯಲ್ಲಿ ತೇರ್ಗಡೆ ಹೊಂದಿ ನಾನು ನನ್ನ ಆ, ಊರ ಕಡೆ ಮತ್ತೆ ಪ್ರಯಾಣ ಬೆಳೆಸಿದೆ. ಈಗ ಸದ್ಯದಲ್ಲಿ ನಾನು ಕೆ ಇ ಬಿ ಅಂದರೆ ಜೆಸ್ಕಾಂ ಇಲಾಖೆಯಲ್ಲಿ ಆ, ಸರ್ಕಾರಿ ನೌಕರನಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇವತ್ತು ಒಂದು ಬಡ ಕುಟುಂಬದಲ್ಲಿ ಹುಟ್ಟಿದಂಥ ನಮ್ಮನ್ನ ಇವತ್ತೊಂದು ಸರ್ಕಾರಿ ಹುದ್ದೆ ಮಟ್ಟಕ್ಕೆ ನಮ್ಮ ನಮ್ಮನ್ನೇನಾದ್ರು ಇವತ್ತು ತಗೊಂಡೋಗಿದೆ ಅಂತಂದ್ರೆ ಅದು ಸಿದ್ಧಗಂಗಾ ಮಠ ನಮಗೆ ಕೊಟ್ಟಂಥ ಕೊಡುಗೆ, ಅವರು ಶಿವಕುಮಾರ ಸ್ವಾಮಿಗಳು ನಮಗೆ ನೀಡಿದಂಥ ಭಿಕ್ಷೆ ಅದು ಅಂತೇಳಿ ಹೇಳಕ್ ಬಯಸ್ತೇನೆ. ಇವತ್ತು ನಾವೆಲ್ಲರೂ ತುಂಬ ಖುಷಿಯಿಂದ ಆ, ಅಷ್ಟು ದೂರದಿಂದ ನಾವು ಬಂದಿರೋದಕ್ಕೆ ಕಾರಣ ಏನಂದ್ರೆ, ಇವತ್ತು ನಮ್ಮ ಈ ಒಂದು ಶತಮಾನದ ಶತಮಾನಕ್ಕೆ ದಾಸೋಹದ ರುಚಿಯನ್ನು ಉಣಬಡಿಸಿದಂಥ ನಮ್ಮೆಲ್ಲರ ಮನೆಯ ದೇವರು, ನಮ್ಮೆಲ್ಲರ ಆರಾಧ್ಯ ದೇವರಾಗಿರ್ತಕ್ಕಂಥ ಶಿವಕುಮಾರ ಶಿವಯೋಗಿಗಳವರ ಒಂದು ನೂರ ಹದಿನೆಂಟನೆಯ ಜನ್ಮ ದಿನಾಚರಣೆ, ಅವರ ಜಯಂತಿ ನಿಮಿತ್ತವಾಗಿ ನಾವೆಲ್ಲರೂ ಇಲ್ಲಿಗೆ ಸಂತೋಷದಿಂದ ಆಗಮಿಸಿದ್ವಿ. ಈ ಒಂದು ಸು- ವಾತಾವರಣ ನೋಡ್ತಾ ಇದ್ರೆ ನಮ್ಗೆ ಏನ್ ಅನ್ಸುತ್ತೆ ಅಂತಂದ್ರೆ ತುಂಬಾ ಖುಷಿ ಆಗುತ್ತೆ. ನಾವೆಲ್ಲರೂ ಇಲ್ಲಿ ಬರ್ಬೇಕಾದ್ರೆ ನಮ್ಮ ಮನಸ್ಥಿತಿ, ನಾವು ತವ್ರ ಮನೆಗೆ ನಾವು ಕಾಲಿಡ್ತಾ ಇದೀವಿ, ನಾವು ತವ್ರ ಮನೆಗೆ ಬರ್ತೀವಿ ಅನ್ನೋಷ್ಟು ಖುಷಿ ನಮಗೆ ಆ ಮನಸ್ಸಲ್ಲಿ ಇರ್ತದೆ. ಬಂದ ತಕ್ಷಣ ಇಲ್ಲಿ ಒಂದು ಸ- ನಮ್ಮ ನಮಗೆ ಏನ್ ತೋಚದ ಆ ಒಂದು ಸೇವೆಯನ್ನು ಮಾಡಿ, ಆ, ಮಠ ನಮಗೆ ಕೊಟ್ಟಿರ್ತಕ್ಕಂಥದನ್ನ ನಾವು ಸ್ಮರಣೆ ಮಾಡಿ ಆ ಮಾಡಿದಾಗ ಮಾತ್ರ ಅದು ಸಾರ್ಥಕ ಆಗ್ತದೆ. ಹಂಗಾಗಿ ಇವತ್ತೊಂದು ಸಂದರ್ಭದಲ್ಲಿ ಇಷ್ಟೊತ್ತಾದ್ರೂ ನೋಡ್ರಿ, ನಮ್ಮ ಆ, ಮ್, ಆ, ಮಠದಲ್ಲಿ ಲಕ್ಷಾಂತರ ಮ- ಆ, ಭಕ್ತಾದಿಗಳಿಗೆ ಇವ- ದಾಸೋಹ ವಿತರಣೆ ಆಗ್ತಾ ಇದೆ. ದಾಸೋಹದಲ್ಲಿ ಮೇಲಾಗಿ ಆ ಸಿಹಿ ಬೂಂದಿ, ತುಪ್ಪ, ಪಾಯಸ, ಚಿತ್ರಾನ್ನ, ಅನ್ನ, ಸಾಂಬಾರ್, ಮಜ್ಜಿಗೆ ಈ ರೀತಿಯ ಎಲ್ಲ ಮ- ಭಕ್ಷ್ಯ ಭೋಜನಗಳು ಆ ಸವಿ ಸವಿತಾ ಇದ್ದಾರೆ ಎಲ್ಲ ಭಕ್ತಾದಿಗಳು. ಎಲ್ಲ ಹಳೆ ವಿದ್ಯಾರ್ಥಿಗಳಲ್ಲಿ ನಾನು ಕೇಳ್ಕೊಳ್ಳೋದೇನಂತಂದ್ರೆ, ನಮ್ಗೆ ಏನೇ ಕೆಲಸ ಕಾರ್ಯಗಳಿರಲಿ, ಮಠ ನಮ್ಗೆ ಇವತ್ತು ಎಲ್ಲವನ್ನೂ ಕೊಟ್ಟಿದೆ. ಇವತ್ತು ಮಠ ಇವತ್ತೇನಾದರೂ ನಮ್ಮನ್ನ ಈ ಒಂದು ಸ್ಥಿತಿಯಲ್ಲಿ ನಾವಿದೀವಿ ಅಂತಂದ್ರೆ ಅದಕ್ಕೆಲ್ಲ ನಮ್ಮ ಮ- ಮಠ ಕಾರಣ. ಹಾಗಾಗಿ ನಾವು ಮಠದ ಯಾವುದೇ ಕಾರ್ಯಕ್ರಮಗಳಿಗೆ ನಾವು ಏನೇ ಕೆಲಸ ಇರಲಿ, ನಮ್ಮ ಕೆಲಸಗಳನ್ನು ಬದಿಗಿಟ್ಟು ಆ ಒಂದು ದಿನ ಮಾತ್ರ ಬಂದು ಎಲ್ ಮಠದ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ನಮ್ಮಿಂದಾದಂಥ ಒಂದು ಅಳಿಲು ಸೇವೆಯನ್ನು ಮಾಡಿದಾಗ ಮಾತ್ರ ನಮ್ಮ ಜನ್ಮ ಸಾರ್ಥಕ ಆಗ್ತದೆ ಅಂತ ಹೇಳಿ ನಾನು ಈ ಒಂದು ಸಂದರ್ಭದಲ್ಲಿ ತಮ್ಮಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಇಷ್ಟು ನನಗೆ ನನ್ನ ಅನಿಸಿಕೆಯನ್ನು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಆ, ಎ- ವಂದಿಸಿ ನನ್ನೆರಡು ಮಾತನ್ನು ಮುಗಿಸ್ತೇನೆ. ನಮಸ್ತೆ.